ಹನಿ ಟ್ರ್ಯಾಪ್ ಯಾರ ಹತ್ರ ಆಗೋದಿಲ್ಲ ಯಾರ ಹತ್ರ ಮಾಡಿಸ್ಲಿಕ್ಕೂ ಆಗೋದಿಲ್ಲ ಅದು ನಿಮಗೂ ಗೊತ್ತಿದೆ ನಮಗೂ ಗೊತ್ತಿದೆ ನೀವು ಮಾಡೋ ತಪ್ಪಿಗೆ ನಾವು ಮಾಡೋ ತಪ್ಪಿಗೆ ನಾವು ಜಬೋದವ್ರು ಬಿಟ್ಟರೆ ಯಾರೋ ಮಾಡಿಸಿದ್ರು ಏನೋ ಮಾಡಿಸಿದ್ರು ಅನ್ನೋದು ಇದೆಯಲ್ಲ ಅದು ತಪ್ಪು ಸಚಿವರ ನೀವು ಇದು ಈ ವಿಷಯ ಚರ್ಚೆ ಆಗಬಾರ್ದಿತ್ತು ವಿಧಾನಸೌಧದಲ್ಲಿ ಟಿ ವಿಲಿ ಅಥವಾ ಪೇಪರಲ್ಲಿ ಬರಬಾರ್ದಿತ್ತು ಯಾಕೆಂದರೆ ಇದು ಒಂದು ಏನು ನಮ್ಮ ಈಗಿನ ಯುವಕರು ಅಥವಾ ವಯಸ್ಸಾದವರು ಎಲ್ಲ ಅದನ್ನು ನೋಡಿಕೊಂಡು ಎಲ್ಲರಿಗೂ ಬೈತಾ ಇದ್ದಾರೆ ಅದಕ್ಕಾಗಿ ನಾನು ಹೇಳೋದು ಯಾರೇ ಹೇಳಿದರೂ ಅವರನ್ನು ಕರ್ಕೊಂಡು ಹೋಗಿ ಏನು ಮಾಡಲಿಕ್ಕೆ ರೀ ಆಗೋದಿಲ್ಲಲ್ಲ ಹಾಗಾದ್ರೆ ನಮ್ಮ ತಪ್ಪು ನಾವು ಸೊ ನಾವು ಒಪ್ಕೊಳ್ಬೇಕಲ್ಲ ಅದನ್ನು ಮೊದಲೇ ಯೋಚನೆ ಮಾಡಬೇಕು ಮಾತಾಡೋಕ್ಕಿಂತ ಮೊದಲು ಯಾರೇ ಆಗಿರಲಿ ಸಚಿವರು ಮಾತಾಡಲಿ ಶಾಸಕರು ಮಾತಾಡಲಿ ಅಥವಾ ನೀವು ಹೇಳ್ದಂಗೆ ಇನ್ನೂರು ಇಪ್ಪತ್ನಾಲ್ಕು ಜನರದ್ದು ಹನಿ ಟ್ರ್ಯಾಪ್ ಆಗಿದೆ ಅಂದೇಳ ಆದರೆ ಹಾಗಾದ್ರೆ ಬ ಅದೇ ಕೆಲಸನ ಅಥವಾ ಅದು ಮಾಡಲಿಕ್ಕೆ ಆಗಿದೆ ಅಂತ ಆದರೆ ಯಾರ್ದಾಗಿದೆ ಅವರಷ್ಟು ಹೆಚ್ಚು ತಪ್ಪು ಮಾಡಿದ್ರು ಬೇರೆ ಯಾರು ಇಲ್ಲ ಅಂದೇಳಿ ಆಗ್ತದೆ ಸರಿಗಾಪಿಯ ವಿಚಾರ ಇರಲಿಲ್ಲ ನಿಮ್ಮದವರೇ ಯತ್ನಾಳ್ನವರು ಹೆರಿ ಸಚ್ ಮಾಜಿ ಸಚಿವರು ಹೆರಿ ಶಾಸಕರು ಯಾರೇ ಚೀಟಿ ಕೊಟ್ಟರು ಅವ್ರಿಗೆ ಬುದ್ಧಿ ಇಲ್ವ ಹಾಗಾದರೆ ಎಲ್ಲ ಡ್ರಾಮಾ ಅವ್ರ ಮೇಲೆ ಇವರು ಇವ್ರ ಮೇಲೆ ಅವರು ಹಾಕ್ತಾ ಇರ್ತಾರೆ ಏನು ಮಾಡ್ಲಿಕ್ಕೆ ಆಗ್ತದೆ ಅವರು ಬಿಜೆಪಿಯವರು ಯಾವಾಗ ಹೇಳೋದು ಸುಳ್ಳೆ ಅಂದರೆ ಚೀಟಿ ಕೊಡೋಕ್ಕಿಂತ ಮೊದಲು ಅವ್ರಿಗೆ ಗೊತ್ತಿಲ್ಲ ಅಂತ ಅವ್ರ ಪಕ್ಷದವರೇ ಸ್ಟೇ ತಂದು ಇಟ್ಕೊಂಡವ್ರು ಯಾರು ಅವ್ರ ಪಕ್ಷದವರೇ ಅಲ್ವಾ ಅದು ಹನಿ ಟ್ರ್ಯಾಫ್ ಅಲ್ವಾ ಅಥವಾ ಬೇರೆ ಏನೋ ಅದಕ್ಕೆ ಅದಕ್ಕೇನು ಹೆಸರು ಬೇರೈಟ್ ಇದ್ರ ಅಂತ ಹೇಳಿ ಗೊತ್ತಿಲ್ಲ ನಮಗೆ ಹಾಗಾದ್ರೆ ಅವಾಗೇನು ಮಾಡ್ತಿದ್ರು ಎತ್ನಾಳವರು ಭಾಳ ಯೋಚನೆ ಮಾಡಬೇಕು ಹಾಂ ಅದಕ್ಕೆ ಹೇಳಿದೆ ನಾವು ತಪ್ಪು ಮಾಡಲಿಲ್ಲ ಅಂದ್ರೆ ನಾವು ಯಾಕೆ ಇದ್ರಬೇಕು ಹಾಗಾಗಿ ದಯವಿಟ್ಟು ಹೇಳ್ತೀನಿ ಇದು ಇಲ್ಲಿಗೆ ಮಾಧ್ಯಮದವರೂ ಬಿಡಬೇಕು ಸಚಿವರೂ ಬಿಡಬೇಕು ರಾಜಕಾರಣಿಗಳು ಬಿಡಬೇಕು ಇದನ್ನು ಇಲ್ಲಿಗೆ ಬಂದ್ ಮಾಡಿದರೆ ನಮಗೆ ನಿಮಗೆ ಎಲ್ಲರಿಗೂ ಗೌರವ ಇರ್ತದೆ ಇಲ್ಲ ಅಂದರೆ ನಾವು ನಾವೇನೋ ಹೇಳಿ ಹೋದರು ಅಂದೇಳಿ ತಿಳ್ಕೊಂಡ್ರು ಜನ ಭಾಳ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ ಲಾಸ್ಟಿಗೆ ಹೇಳ್ತಾರೆ ಮತ್ತು ಪೂರ ಮುಗಿದ ಮೇಲೆ ಹೇಳ್ತಾರೆ ಓ ಇದು ಮಾಧ್ಯಮದಲ್ಲೂ ಬರಬಾರ್ದಿತ್ತು ಅಂತಾರೆ ಸಮಾಜ ಹೇಳ್ತಾ ಇರೋದು ನಮ್ಮಲ್ಲ ಇದು ಮಿ ಮಂತ್ರಿಗಳು ಮಾಡಬಾರ್ದಿತ್ತು ಅಂದಳು ಹೇಳ್ತಾರೆ ಶಾಸಕರು ಮಾಡಬಾರ್ದಿತ್ತು ಅಂದಳು ಹೇಳ್ತಾರೆ ಅದಕ್ಕಾಗಿ ಇಂಥ ವಿಷಯ ಚರ್ಚೆ ಆಗದೇ ಇದ್ದರೆ ಒಳ್ಳೆಯದು ಅಂತೇಳಿ ನನ್ನ ಅಭಿಪ್ರಾಯ